ನಮಸ್ಕಾರ ವೀಕ್ಷಕರೇ. ಗೋವಿಂದಣ್ಣ, ಈಗ ಸೊ ಎಲ್ಲರದ್ದು ಮನೆಗಳಲ್ಲಿ ಏನೋ ಒಂದು ತೊಂದರೆ ಆಲ್ಮೋಸ್ಟ್ ಎಲ್ಲರ ಮನೆಗಳಲ್ಲೂ ಇರುತ್ತೆ.
ನಮಸ್ತೆ ವೀಕ್ಷಕರೇ.
ಅದರಲ್ಲಿ ಕೆಲವ್ರಿಗಂತೂ ಅತಿಯಾಗಿರ್ತವೆ. ಅತಿಯಾಗಿರೋರೇ ಕಷ್ಟ ಕಷ್ಟ ಅಂತೇಳಿ ದೇವಸ್ಥಾನಗಳು, ದೇವರು, ಪೂಜೆಗಳು, ಪುನಸ್ಕಾರಗಳು ಸಾಕಷ್ಟು ಕಡೆ ಸುತ್ತಾಡ್ತಾರೆ. ಕೆಲವ್ರಿಗೆ ಅದರಲ್ಲಿ ಪರಿಹಾರ ಸಿಗ್ಬೋದು, ಕೆಲವ್ರಿಗೆ ಸಿಗದೇ ಇರ್ಬೋದು. ಬೇಸಿಕ್ ಈಗ ಕೆಲವೊಂದು ವಿಚಾರಗಳಲ್ಲಿ ನೀವು ಒಂದು ನಮ್ಮ ವೀಕ್ಷಕರಿಗೆ ನಿಮ್ಮ ಮುಖಾಂತರ, ಯಾಕಂದರೆ ನೀವು ದೈವ ಕೆಲವೊಂದು ಮಾರ್ಗದರ್ಶನಗಳಲ್ಲಿ ಕೆಲವೊಂದು ಸಾಧನೆಗಳು ಮಾಡಿರೋದ್ರಿಂದ ಪ್ರತಿಯೊಬ್ಬರಿಗೂ ಅವರವ್ರ ಮನೆಗಳಲ್ಲಿ ಅವರವ್ರ ಕಷ್ಟಗಳನ್ನ ನಿಭಾಯಿಸ್ಕೊಂಡು ನೆಮ್ಮದಿ ಜೀವನ ಮಾಡಬೇಕು ಅಂದರೆ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಯಾವ ರೀತಿ ಒಂದು ಜೀವನಗಳನ್ನ ಮನೆಗಳಲ್ಲಿ ಅವ್ರು ಮಾಡ್ಕೋಬೇಕು, ಮತ್ತು ಅವ್ರಿಗೆ ತೊಂದರೆಗಳಿದ್ದಾಗ ಯಾವ ರೀತಿ ಅವರು ಅದನ್ನು ಪರಿಹಾರ ಮಾರ್ಗಗಳನ್ನ ನೋಡಿಕೊಂಡು ಪರಿಹಾರ ಹರಿಸ್ಕೋಬೇಕು. ಸೊ ಇದೊಂದು ಜನರಲ್ಲಾಗಿ ಒಂದು ವಿಚಾರ ನಮ್ಮ ವೀಕ್ಷಕರಿಗೋಸ್ಕರ ಇದನ್ನು ತಿಳಿಸ್ಕೊಡಿ.
ಇದಣ್ಣ ನಮಸ್ತೆ ವೀಕ್ಷಕರೇ. ಇದು ಏನಪ್ಪ ಅಂದರೆ ಅಣ್ಣ, ಮನೆ ಅಂಧಕಾರದೊಳಗಾಗಲಿ ಕತ್ಲೊಳಗೆ ಒಂದು ಏನೈತೆ ನಮಗೆ ಗ್ರಹಣ ಸಂಭವಿಸ್ದಂಗೆ ನಾವು ಕತ್ಲು ಮನೆ ಒಳಗಿರ್ತೀವಿ.
ಹ್ಞೂ ಹ್ಞೂ
ಇವತ್ತು ಲೈಟ್ ಹಾಕಿದ್ರೆ ಎಷ್ಟೋ ಲೈಟ್ಗಳು ಬೆಳಕು ಬರ್ತೈತೆ, ಅದು ಬೆಳಕಲ್ಲ
ಹಾಂ
ನಮ್ಗೆ. ಅದು ಬೆಳಕಂದ್ರೆ ಅದು ಏನು ನಮಗೆ ಅದು ಕಷ್ಟನೇ. ಅದು ನಿಜವಾದ ಮನೆ ಒಳಗೆ ಏನೈತೆ, ದಿನನಿತ್ಯ ದೀಪ ಆರ್ದಂಗೆ ಯಾರು jyothi ಬೆಳಗಿಸ್ತಾರೋ, ಇದು ನಮ್ಮ ಮೇನ್ ಅರ್ಥ ಮಾಡ್ಕೊಂಡ್ರೆ ಸೇಟುಗಳು ಒಬ್ಬರೇ ಅಣ್ಣ.
ಹ್ಞೂ ಹ್ಞೂ ಹಾಂ
ಅವ್ರ ಅಂಗಡಿಗಳಲ್ಲಿ ಮತ್ತು ಯಾವುದೇ ಚಿನ್ನ ಬೆಳ್ಳಿಗಾಗಲಿ ಅವ್ರ ಕೊರತೆ ಇರಲ್ಲ, ಅವ್ರು ಯಾವತ್ತೂ ದೀಪ ಆರಿಸಲ್ಲ, ಅವರು ಉರಿತಾ ಇರುತ್ತೆ.
ಉರಿತಾ ಇರುತ್ತೆ.
ಇದ್ರಲ್ಲಿ ನಮ್ಮ ಏನು ಮಾಡ್ತಾರೆ, ಈ ವಾರ ಮಾಡಿರೋ ದೀಪನ ಇನ್ನೊಂದು ವಾರಕ್ಕೆ ನೋಡೋದು ಅವ್ರು ತಿರುಗಿ. ಹಾಂ, ಇವತ್ತು ನಾವು ಶನಿವಾರದವರು, ನಾವು ಮಂಗಳವಾರದವರು, ನಾವು ಶುಕ್ರವಾರದವರು,
ಹ್ಞೂ ಹ್ಞೂ ವಾರಕ್ಕೊಂದಿನ.
ವಾರಕ್ಕೆ ಒಂದಿನ ಅಷ್ಟೇನ.
ಹ್ಞೂ
ಇನ್ನು ಅದಕ್ಕೆ ದೀಪ ಎಣ್ಣೆನಾಗಲಿ ದೀಪನ ಉರಿದೋಲಿ ಅಲ್ಲಿ ಕತ್ಲು. ನಾವು ಹಿಂದೆ ಏನಾಗುತ್ತೆ, ಈ ಲೈಟು ಇವೇನೂ ಇರಲಿಲ್ಲಲ್ಲ ಆ ಟೈಮ್ ಒಳಗೆ ಏನೈತೆ, ನಾವು ಬುಟ್ಟಿ ಬೆಳಕಲ್ಲಿರೋರು.
ಹೌದು.
ಒಂದು ದೀಪ ಇಟ್ಕೊಳೋರು, ಮಣ್ಣ ದೀಪ ಬರ್ತವೆ, ಆ ದೀಪ ಇಟ್ಕೊಂಡು ಏನೈತೆ ಬೆಳಕಣೋರು.
ಹೌದು. ಹ್ಞೂ
ಅವತ್ತು ಯಾವ ಕಾಯಿಲೆನೂ ಇರಲಿಲ್ಲ, ಯಾರಿಗೂ ಕಫ ಬರ್ತಿರಲ್ಲ ಅಣ್ಣ.
ಹ್ಞೂ
ಅಂಥ ಹೊಗೆ ಒಳಗೂ ಮಾಳಿಗೆ ಮನೆಯೊಳಗೆ ಊದ್ರ ಸುತ್ಕೊಳೋದು ಮನೆ ಎಂಥ ಚಳಿ ಅಲ್ಲ.
ಹಾಂ
ಈ ನವಂಬರ್ ಬಂತು ಅಂದರೆ ಜನವರಿನೂ ಚಳಿಗೆ ಇವತ್ತು ಗಡಗಡ
ಡಿಸೆಂಬರ್, ಜನವರಿ ಈ ಟೈಮ್ನಲ್ಲಿ ಚಳಿಗಾಲ.
ನಡುಕ್ತಾರೆ.
ಹೌದು.
ಅದೇ ನಮ್ಮ ಹಳ್ಳಿಗಳ ಕಡೆ ಮನೆಗೆ ಅವತ್ತಿನ ಕಾಲದಲ್ಲಿ ಆ ಮನೆ ಒಳಗೆಲ್ಲ ಎಂಥ ಚಳಿ ಆದರೆ ಎರಡರಷ್ಟು ಬಂದಿದ್ರು ಏನಾಗ್ತಿರ ಹೊಗೆ ಅನ್ನತಕ್ಕದ್ದು ಊದ್ರ ಅನ್ನತಕ್ಕದ್ರಲ್ಲಿ ಏನಾಗುತ್ತೆ, ಅಲ್ಲಿ ಮನೆ ಕಾವಾಗೆ ಇರೋದು ಯಾವಾಗಲೂ.
ಬೆಚ್ಚಗಿರೋದು.
ಇಲ್ಲೇನೈತೆ ಪಟಕ್ಕಂತ ಬಿಟ್ಟು ಸಿಲಿಂಡರ್ ಹಚ್ಬಿಟ್ಟು ಅಲ್ಲಿ ಹೋತು, ಅಲ್ಲಿ ಅಂತ ಮಾತ್ರ ಅಷ್ಟೇ ಹೀಟ್ ಇರ್ತೈತಿ.
ಹ್ಞೂ.
ಇನ್ನಿದ್ದ ಕಡೆ ಗೋಡೆ ಇಟ್ಟಿಗೆ ಎಲ್ಲ ಶೀತನೇ.
ಶೀತ.
ಈ ಕಲ್ಲು ಏನು ಹಾಕಿರ್ತಾರಲ್ಲ ನೀವು ಗ್ರಾನೈಟ್ಗಳು, ಇವು ಸಹ ಕೋಲ್ಡೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇನಾಗುತ್ತೆ ಮನ್ಷನಿಗೆ ಏನಾಗುತ್ತೆ, ಶರೀರದಲ್ಲಿ ಶೀತ ಅನ್ನತಕ್ಕ ಜಾಸ್ತಿ ಆಗುತ್ತೆ.
ಹ್ಞೂ
ಅಲ್ಲೇನಾಗುತ್ತೆ ಈ ಸ್ಲೋಕು ರಕ್ತ ಅಲ್ಲಲ್ಲಿ ಚಲನೆ ವಲನೆ ಕಮ್ಮಿ ಆಗೋದು, ಆ ನರಗಳು ಒಂದೊಂದು ಬೆಳ್ಳುಗಳು ಹಂಗೆ ಹಂಗೆ ಹಿಡ್ಕೊಳೋದು, ಈ ಮಂಡಿಗಳು ಹಿಡ್ಕೊಳೋದು, ಈ ಕೆಲವು ಜನಗಳಿಗೆ ಆಗ್ತವೆ ಇವು
ಹ್ಞೂ ಹ್ಞೂ. ಮಂಡಿ ನೋವುಗಳು, ಮಂಡಿ ಸ್ವಲ್ಪ ಸಮಸ್ಯೆಗಳು,
ಸಮಸ್ಯೆಗಳು, ಜೇಂಟ್ಗಳು ಎಲ್ಲ ಏನಾಗುತ್ತೆ, ರಕ್ತಗಳು ಆಡಲ್ಲ ಫ್ರೀಯಾಗಿ.
ಸಂಚಾರ ಆಗಲ್ಲ.
ಅದಕ್ಕೇನೈತೆ ಹೀಟ್ ಜಾಸ್ತಿ ಉಷ್ಣ ಇದ್ದರೆ ಮಾತ್ರ ರಕ್ತ ಚಲನೆ ವಲನೆ ಆಗುತ್ತೆ.
ಹ್ಞೂ
ಆ ರಕ್ತ ಚಲನೆ ವಲನೆ ಮತ್ತು ಏರು, ಈ ನಮ್ಮ ನರಗಳಲ್ಲಿ ಏನೈತೆ ಏರು ಮತ್ತು ರಕ್ತ ಎರಡು ಸಮನಾಗಿರ್ಬೇಕು.
ಹ್ಞೂ ಹ್ಞೂ.
ಇದರಲ್ಲಿ ನಮ್ಮ ಬಾಡಿ ಒಳಗೆ ನೀರಿಲ್ಲ ಅಂತ ನಾವು ಹೇಳ್ತಾರೆ ಜನ, ಬಾಡಿ ಒಳಗೆ ನೀರಿರುತ್ತೆ, ನೀರಿರುತ್ತೆ, ಬಿಳಿ ಕಣ ರಕ್ತ ಇರುತ್ತೆ, ಕೆಂಪು ಕಣ ರಕ್ತ ಇರುತ್ತೆ.
ಹೌದು. ಹ್ಞೂ ಹ್ಞೂ.
ಇದರಲ್ಲಿ ಏನಾಗುತ್ತೆ ನಮ್ಗೆ ಇದ್ರ ವಾಯುವೇ ಹರಿದಾಡುತ್ತೆ, ಗಾಳಿನೂ ಇರುತ್ತೆ.
ಗಾಳಿನೂ ಇದೆ, ಹ್ಞೂ
ಇದರಲ್ಲಿ ಏನಾಗುತ್ತೆ, ನಾವು ಈ ಬೆಳ್ಳಿ ಹಂಗೆ ಆಡಿಸ್ಬೇಕಾದ್ರೂ ನಮ್ಗೇನೈತೆ ಒಂದು ಶಕ್ತಿ, ಒಂದು ಈಗ ನಮಗೇನೈತೆ ಈಗ ಆತ್ಮ ಇದೆಯಾ ಅಂತ ಕೇಳ್ತೀರ ನೀವು
ಹ್ಞೂ. ಅದು ಆತ್ಮ.
ಅಲ್ವಾನಣ್ಣ?
ಹೌದು.
ಈ ಆತ್ಮ ಅನ್ನತಕ್ಕದನ್ನು ನೀನು ಯಾರು ನಾನು ಯಾರು ಅನ್ನೋದಕ್ಕೆ ನನ್ನ ಗುರ್ತಿಸೋಕೆ ನನ್ನಲ್ಲಿರೋ ಶಕ್ತಿ ಅದು
ಏನೋ ಒಂದು ಇರಬೇಕು ಒಳಗೆ, ಆತ್ಮನೇ ಅಂತ ನಾವು ಕರಿಬೇಕು ಮತ್ತೆ ಅದನ್ನು.
ಅಲ್ಲಣ್ಣ. ಈಗ ನಿನ್ನನ್ನು ಅರವಿಂದಣ್ಣ ಅಂತ ಹೇಳಿ ಗುರ್ತಿಸೋಕ್ಕೆ, ನಾನು ಗೋವಿಂದಣ್ಣ ಅಂತ ಗುರ್ತಿಸೋಕ್ಕೆ, ನನಗೆ ಇದನ್ನೆಲ್ಲ ಬುದ್ಧಿ ತುಂಬಿದ ಊರನ್ನ ತುಂಬಿದಾರೆ ಯಾರು?
ಹ್ಞೂ. ಯಾವುದೋ ಒಂದು ಶಕ್ತಿ ನಮಗೆ ಎಚ್ಚರಿಕೆ ಕೊಟ್ಟೈತೆ.
ಒಂದು ವರ್ಷ 2 ವರ್ಷ ತನಕ ಮಕ್ಕಳು ಮಾತಾಡಲ್ಲ ಅಲ್ವಾನಣ್ಣ?
ಹೌದು ಹೌದು.
ಅಲ್ಲಿ ತನಕ ಏನೈತೆ, ಅವ್ರು ಹಿಂಗೆ ಕೈಯಾಗ ಹಿಡ್ಕೊಂಡಿರ್ತಾರೆ, ಆ ಕೈಯೊಳಗೆ ಮಣ್ಣಿರ್ತೈತೆ ಮಗಿನ ಕೈಯಾಗ.
ಹ್ಞೂ. ಹಾಂ
ಆ ಮಗ ಒಂದೊಂದೇ ನಗ್ತಾ ಇರ್ತೈತೆ ತೊಟ್ಲಾಗ ನೋಡ್ರಿ, ಅದನ್ನ ಯಾರು ಆಡಿಸ್ತೀರ ನಗಿಸ್ತೀರ ಅದನ್ನ
ಹಾಂ ಹಾಂ.
ಅಲ್ವನಣ್ಣ?
ಹೌದು.
ತನ್ನ ಮನೆ ಒಳಗೂ ದೇವ್ರು ಬರ್ತಾ ಇರ್ತಾನೆ.
ಹ್ಞೂ
ಅದೇನಾಗುತ್ತೆ, ಕತ್ಲು ಒಳಗೆ ಅಂಧಕಾರದಲ್ಲಿ ಮುಳುಗಬಾರ್ದು ಮನೆ, ಜ್ಯೋತಿನ ತಕ್ಕದು ಬೆಳಗ್ತಾ ಇರ್ಬೇಕು.
ಹ್ಞೂ
ಅಮಾವಾಸ್ಯೆಗಾಗಲಿ ಪೌರ್ಣಮಿಗಾಗಲಿ ಧೂಪನ ತಕ್ಕದು ಸುಡ್ಬೇಕಣ್ಣ ಮನೆಯೊಳಗೆ ಧೂಪ.
ಹ್ಞೂ ಹ್ಞೂ
ಮತ್ತು ಸ್ವಾಮಿ ಸೂರ್ಯ ಉದಯ ಆದನು ಫಸ್ಟು ಉದಾಸ್ತ ನೋಡ್ತಾನೆ, ಎದ್ದಿದ್ದಾರ, ಬಾಕ್ಲಿಗೆ ನೀರು ಹಾಕಿದಾರ, ಊದ್ಗಡ್ಡೆ ಹಚ್ಚಿದ್ದಾರ ಅಂತಾರೆ.
ಹ್ಞೂ ಹ್ಞೂ
ಆ ಸುವಾಸನೆ ಏನೈತೆ ಮನೆ ಒಳಗೆ ಸುಗಂಧವಾದ ವಾಸನೆ ಅನ್ನತಕ್ಕದ್ದು ಪ್ರಕೃತಿಗೆ ಹೋಗಿ, ಪ್ರಕೃತಿಯಿಂದ ಏನೈತೆ ಸೂರ್ಯಂಗೆ ಏನೈತೆ, ಸೂರ್ಯ ಅಲ್ಲಿನ ಏನೈತೆ ಆಕರ್ಷಣೆ ಬೆಳಕು ಬಿಟ್ಟಾಗ ಸ್ವಚ್ಛತೆ ಮನೆಯವ್ರು ನೋಡ್ತಾನೆ ಫಸ್ಟು.
ಹ್ಞೂ.
ನೀನು ಒಳಗೆ ಏನಾರ ಇರಲಿ, ಆಚೆಗಿಂದ ಏನೈತೆ ಬೆಳಕು ಬೀಳ್ತಿದ್ದಂಗೆ ಸ್ವಚ್ಛವಾಗಿದ್ರೆ ಬಂದು ನಾವು ಜಾಗಕ್ಕೆ ಕುಂತ್ಕೊಂತೀವಿ.
ಹೌದು.
ಏನಪ್ಪ ಇಲ್ಲೆಲ್ಲ ಹಿಂಗಂಟಿಗೆ ಹಂಗೆ ಕುಂತಾರೆ, ಇಲ್ಲ ಹಂಗೆ ಕುಂತ್ಕೊಳ್ಳೋದು ಅನ್ನಂಗಾಗುತ್ತೆ, ಅದು ಅನ್ನಿಸ್ತೈತಿ.
ಹ್ಞೂ
ಅದಕ್ಕೇನಾಗುತ್ತೆ, ನಾವು ಮನೆ ಯಾವತ್ತೂ ಫಸ್ಟು ಮನೆ ಆಚೆ ಶುದ್ಧ ಮಾಡ್ಕೊಂಡು ಮನೆ ಒಳಗೆ ಶುದ್ಧ ಮಾಡ್ಕೊಂಬಂದಾಗ ಮನೆ ಅನ್ನತಕ್ಕದ್ದು ಪ್ರತಿಯೊಂದು ಮನೆಯೂ ಸಮೃದ್ಧಿಯಾಗಿ ದೇವರೇ ಕೊಡೋದು ವರ ನಮಗೆ, ದೇವರೇನೇ ಕೊಡೋದು ಕಷ್ಟನೂ.
ಹ್ಞೂ ಹ್ಞೂ.
ಬಾಕ್ಲ ಮೇಲೆ ಒಂದೆರಡು ನೀರು ಹಾಕಲ್ಲ. ಮೊದಲೇನೈತೆ ನಿಮ್ಮ ಮನೆ ಆಗಲಿ ನಮ್ಮ ಮನೆಗಾಗಲಿ ಹಿರಿಯಕರು ಅನ್ನತ್ತೆ, ಏ ಬಾಕ್ಲಿಗೆ ನೀರು ಹಾಕಿಲ್ಲ ಕಸ ಹೊಡೆದಿಲ್ಲ ಎದ್ದು ಕಸ ಅಂತ ಬೈಯೋರು.
ಹೌದು. ಎದ್ದ ಕೂಡಲೇ ಅದು ಫಸ್ಟ್ ಕೆಲಸ.
ಇವತ್ತು ಕಸ ಹೊಡೆಯಲ್ಲ, ಬಾಕ್ಲಿಗೆ ಹೂವು ಇಕ್ಕರಲ್ಲ.
ಹ್ಞೂ.
ಯಾಕೆ ಅಂದರೆ ಅದು ನಾವು ಬೆಳೆಸಿ ಬಂದ್ಬಿಟ್ಟಿದ್ದೀವಿ, ಅದೇನು ಮಾಡೋಕ್ಕಾಗಲ್ಲ. ಇವತ್ತು ನಾವೇನೈತೆ ಮನೆ ಒಳಗೆ ಒಂದು jyothi ಉರಿತಲೇ ಇರಬೇಕು, ವಾರಕ್ಕೊಂದಿನ ಹಣ ಧೂಪ ಅನ್ನತಕ್ಕದ್ದು ಮನೆಗೆ ಆಗಬೇಕು.
ಹ್ಞೂ
ಇದರಲ್ಲಿ ಏನೈತೆ ಇವ್ರು ಅಂಧಕಾರ ಅನ್ನತಕ್ಕದ್ದು ಕತ್ಲನ್ನ ಓಡಿಸೋಂಥದ್ದೇ belaku.
ಹ್ಞೂ
ನಮ್ಮ ಕಷ್ಟಗಳನ್ನ ನಮ್ಮ ದುರ್ಜಿತಗಳನ್ನ ಓಡಿಸೋ ಅಂಥದ್ದೇ ಇವತ್ತು belaku.
ಹ್ಞೂ
ಇವು ಎಷ್ಟೇ ಲೈಟ್ ಹಾಕಿದ್ದೀವಿ ಸ್ವಾಮಿ, belaku ಅವಲ್ಲ. ಮಣ್ಣಿಂದ deepa, ಮಣ್ಣಿನ ದೀಪಕ್ಕೆ ಏನೈತೆ ಅದಕ್ಕೆ ಸುತ್ತಲೂ ಹೂವು ಹಾಕ್ಬಿಟ್ಟು ಆ deepa ಏನೈತೆ ಬೆಳಗಿ ಆ deepa ಆರ್ದಂಗೆ ದಿನ ನೋಡ್ಕೊಂತಾರಲ್ಲ, ಆ deepa ಯಾವತ್ತು ಉರಿತಾ ಇರ್ತೈತಲ್ಲ ಅವತ್ತೆಲ್ಲ ಅವ್ರಿಗೆ ನಗ್ನಗ್ತಾ ಇರ್ತಾರೆ,
deepa. ಹಾಂ. ಸೊ ಸಂತೋಷ ಇರ್ತದೆ.
ಸಂತೋಷ ಇರುತ್ತೆ. 2 ದಿನ ದುಡ್ಡು ಬರುತ್ತೆ, ಮೂರನೇ ದಿನ ಕೈ ಕಟ್ಟಿ ಹಾಕಿರ್ತೈತಿ.
ಹ್ಞೂ
ಯಾಕೆಂದರೆ ಇದು 2 ದಿನ jyothi ಉರಿತು ಅಲ್ಲೇನೈತೆ ಇಲ್ಲ ಅದು ಆಗದ ಇವ್ರ ಮನೆ ಒಳಗಡೆ ಕಷ್ಟ. ಇವತ್ತು ನಾವು ತಪಾಸ್ ಮಾಡ್ತಿದ್ದೀವಿ, ಇದನ್ನು ಹೆಂಗೆ ಅಂತ ಹೇಳ್ತೀನಿ ಕೇಳ್ರಿ. ತಪಾಸ್ ಮಾಡೋಕೆ ಒಂದು deepa ಏನು ಕುರಿತಾ ಇದ್ದೀವಿ ಅಂದರೆ ನಮ್ಮದೆಲ್ಲ ತಗೊಂಡೋಗಿ ನಮ್ಮ ಆತ್ಮ ಏನೈತೆ jyothi ರೂಪದಲ್ಲೇ ಹೋಗಿ ಭಗವಂತ ತಕ ಹೋದು ಏನಣ್ಣ.
ಹ್ಞೂ
ಇದರಲ್ಲಿ ಏನಾಗುತ್ತೆ, ಈ ಮನೆಗದು ಏನೈತೆ jyothi, ಈ jyothi ಏನೈತೆ ಸೀದಾ ಅವ್ನಿಗೆ ಹೋಗುತ್ತೆ. ಇದಕ್ಕೆ ಯಾರು ಅಡೆ ತಡೆ ಏನಿಲ್ಲ.
ಹ್ಞೂ
ಈ ವಾಯು ಮುಖಾಂತರ ಏನೈತೆ ಗಾಳಿ ಒಳಗೆ ಏನೈತೆ ಪ್ರಕೃತಿ ಒಳಗೆ ಹೋಗಿ ಸೇರಿಬಿಡುತ್ತೆ. ಅವಾಗ ಏನೈತೆ ಇವ್ರ ಮನೆ ಕಷ್ಟ, ಇವನು ಏನೈತೆ ಇವತ್ತದೆಲ್ಲ ಚರಿತ್ರೆ ತಗೊಳುತ್ತೆ. ಇವತ್ತು ನಾನು ಇಲ್ಲಿ ಏನು ಕಷ್ಟ ಮಾಡುತ್ತಾ ಇದ್ದೀನಿ, ಇವತ್ತು ಕೆಟ್ಟದ್ದು ಮಾಡಿದ್ದೀನಿ, ಇವತ್ತು ಒಳ್ಳೇದು ಮಾಡಿದ್ದೀನಿ, ಯಾರ್ಯಾರಿಗೆ ಏನೇನು ಮಾಡಿದ್ದೀನಿ ಅಂತ ಇವತ್ತು ಎಲ್ಲ ವರದಿನ ಒಂದು ಎಳೆ ಎಳೆ ಹಾಕು ಬರೆದಿಟ್ಟಿರ್ತೈತಿ.
ಸೊ ಒಂದೊಂದು ದಿವಸಂದು ಅಲ್ಲಿ ಲೆಕ್ಕ ಇರುತ್ತೆ.
ನಿಂದು ನೀನು ನಿದ್ದೆಗೆ ಹೋಗ್ತಿರಲ್ಲ, ನಿದ್ದೆಗೆ ಹೋಗ್ತಿದ್ದಂಗೆ ಏನೈತೆ ನೀವು ಏನೈತೆ ನಿಮ್ಗೆ ಆ ನಿದ್ದೆ ಅನ್ನೋದು ಹೋದ್ಮೇಲೆ ನಿಮ್ಮ ಗೊತ್ತಾಗ್ದಂಗೆ ಏನೈತೆ ನಿಮ್ಮದೆಲ್ಲ ವರದಿ ತಗೊಂಡು ಹೋಗ್ತಾರೆ.
ಹ್ಞೂ ಸೊ ಎಲ್ಲ ಅಲ್ಲೋಗಿ ಎಲ್ಲ ರಿಜಿಸ್ಟರ್ ಆದಂಗೆ.
ಪಿನ್ ಪಾಯಿಂಟು, ನೀನು ಇವತ್ತು ಇಂಥನಿಗೆ ಮೋಸ ಮಾಡಿದ್ಯಾ, ಇಂಥನಿಗೆ ಇಷ್ಟು ಒಳ್ಳೇದು ಮಾಡಿದ್ಯಾ, ಇಂಥದ್ದು ಇವತ್ತು ಪುಣ್ಯದ ಕೆಲಸ ಮಾಡ್ಕೊಂಬಂದಿದ್ಯಾ, ಇಂತಿಂಥರಿಗೆ ಸಹಾಯ ಮಾಡಿದ್ಯಾ, ಇವತ್ತು ಇಂತಿಂಥದ್ದು ಕೆಲಸ ಮಾಡಿದ್ಯಾ, ಎಲ್ಲ ಪಿನ್ ಪಾಯಿಂಟ್ ಗೊತ್ತಿಲ್ದಂಗೆ ತಗೊಂಡೋಗ್ತೈತಿ.
ಹ್ಞೂ ಹ್ಞೂ ಸೊ ಎಲ್ಲ ರೆಕಾರ್ಡ್ ಆಗುತ್ತೆ ಅಲ್ಲಿ.
ರೆಕಾರ್ಡೇ ನಾನು ಅಲ್ಲಿ ಪಟ್ಟಿ ಮಾಡಿರ್ತಾರಣ್ಣ, ಎ ಪಟ್ಟಿ, ಬಿ ಪಟ್ಟಿ, ಸಿ ಪಟ್ಟಿ, ನಾವೇನು ಮಾಡ್ಕೊಂಡಿರ್ತೀವಲ್ಲ ಆ ಥರನ ಪಾಪದಿಷ್ಟು ಪುಣ್ಯದಿಷ್ಟು ಇವನ್ನ ಏನೈತ ಮೋಸದಿಷ್ಟು ಎಲ್ಲ ಥರದ್ದು ಒಂದೊಂದೇ ಆಯುಧಗಳು ತಕ್ಕಂತಾರೆ.
ಹ್ಞೂ ಹ್ಞೂ
ಈಗ ಏನೈತೆ ಎಲ್ಲ ಸತ್ತೋಗಿದ್ದಾಗ ಎಲ್ಲ ನಾವೇನೈತೆ ನಾವು ಹೋದಾಗ ನಮ್ಮ ಆತ್ಮಗಳು ಅಲ್ಲೋಗಿ ಒಂದು ಕೀಲು ನಿಂತ್ಕೊಂಡಾಗ ಅರವಿಂದಣ್ಣ ಇಂಥನ ಮಗ ಇಂಥ ಊರು ನಾನು ಬಂದಾನ ಬಾರಪ್ಪ ಅಂತಂದಾಗ ಅವಾಗ ಏನೈತೆ ತಾಂಬರಪ್ಪ ಇವನೋ ಗಂಟ ಅಂತಾರೆ.
ಹ್ಞೂ ಹ್ಞೂ
ಬಾರಪ್ಪ ನಿನ್ನ ಗಂಟಿಲೈತೆ ಅಂತ ಅವಾಗ ಏನೈತೆ ತಿರುಗಿ ನಿನ್ಗೆ ಇಷ್ಟು ಇಷ್ಟು ಅಂತ ಅಲ್ಲೇ ಕೊಡ್ತಾರೆ.
ಹ್ಞೂ
ಕೆಲವ್ರು ಹೇಳ್ತಾರೆ ಇವೆಲ್ಲ ಹೇಳ್ತಾರೆ, ಇವನ್ನೆಲ್ಲ ನೋಡಿದ್ನೆ ಹೋಗಿದ್ನೆ ಅಂತ.
ಸೊ ಇದನ್ನು ನಂಬರು ತುಂಬ ಕಮ್ಮಿ.
ಕಮ್ಮಿ ಅನ್ನೋದನ್ನ ಅನುಭವಿಸಿರೋರು ಅವ್ರಿ.
ಹ್ಞೂ
ನಮ್ಮವ್ರಿಗೆ ಅದು ಅನುಭವ ಅನ್ನತಕ್ಕದ್ದು ಹಿರಿಯರು. ಮತ್ತು ಹಿರಿಯರು ಹೇಳಿದ ಗಾದೆ ಮಾತನ್ನ ಯಾಕೆ ಉಪಯೋಗಿಸ್ತಾ ಇದ್ರೆ?
ಗಾದೆ ಮಾತು ಕೇಳ್ತಾರೆ, ಅದನ್ನು ಗಾದೆ ಅಂತಾರೆ.
ಈಗ ನೀವೇನಾದ್ರು ಹೊಸ್ದಾಗಿ ಕಂಡಿಡ್ಕೊಂಡಿದ್ರೆ ಹೇಳ್ರಿ ನೀವು ಅಡುಗೆನ ಯಾವ್ದಾರ ಮತ್ತು ಬ್ಯಾರದು ಫೆಸಿಲಿಟಿನ.
ಯಾವುದೂ ಇಲ್ಲಲ್ಲ, ಎಲ್ಲ ಗೊತ್ತಿರೋದೇ ಮೊದಲಿಂದ, ಹಳಬ್ರು ಬಳಸಿರೋವೆ.
ಅಲ್ಲಣ್ಣ, ಅವತ್ತು ಮಹಾಭಾರತದಲ್ಲಿ ಏನೈತೆ ರಾವಣ ಪುಷ್ಪಕ ವಿಮಾನ ಕಂಡಿಡ್ಕೊಂಡ.
ಹ್ಞೂ
ಆ ವಿಮಾನನೇ ತಾನೇ ನೀವು ಇದರಲ್ಲಿ ಇವತ್ತು ಕಂಡಿಡ್ಕೊಂಡಿರೋದು.
ಹಾಂ, ಈಗಲೂ ಅದೇ ಥರದ್ದೇ ವಿಮಾನಗಳು ಓಡಾಡ್ತಾ ಇರೋದು.
ಅವನು ಏನು ಇಂಧನ ಪಂಧನ ಏನೂ ಆಗ್ತಿರಲ್ಲ, ನೀವು ಇಂಧನ ಬಳಸ್ತಾ ಇದ್ದೀರ.
ಹಾಂ, ಈಗ ಇಂಧನ ಬಳಸ್ತಾ ಇದೆ. ಹೌದು.
ಈಗ ಏನಾಗತ್ತೆ ಅಂದರೆ ನಾವು ಅವನು ಅವತ್ತೇನೈತೆ ಒಂದು ನಮಗೆ ಧಾನ್ಯಗಳ್ನೇನೈತೆ ಇಷ್ಟು ಕಾಳು ಹಾಕಿದ್ರೆ ಇಷ್ಟು ಕಾಳು ಬೆಳೆಯಂಗೆ ನಮಗೆ ಜ್ಞಾನಶಕ್ತಿ ತುಂಬ ನಮ್ಮ ಪರಮಾತ್ಮ.
ಹ್ಞೂ
ಇವತ್ತು ಮಗ ಹುಟ್ಟಿದಂಗೆ ಏನೈತೆ, ಈ ಮಗಿಗೆ ಇಂಥ ಜ್ಞಾನ, ಇಂಥ ಬುದ್ಧಿ, ಇಂಥ ಶಕ್ತಿ ಅಂತಲೇ ಇವನು ಈ ಹೆಸರಿನಿಂದ ಗುರ್ತಿಸ್ಕೊಂತಾನೆ ಅಂತಾರೆ.
ಹ್ಞೂ
ಆ ಗುರ್ತಿಸ್ಕೊಂಡಾಗ ಏನೈತೆ, ನಾವು ಇಂಥವ್ರ ಮನೆ ಅಂತಂದರೆ ಆ ಮನೆ ನಮ್ಮದು ಅಂತ ಗುರ್ತಿಸ್ಕೊಂತೀವಿ ನಾವು ಅಣ್ಣ.
ಹ್ಞೂ
ಈ ಜಾಗದಲ್ಲಿ ಏನೈತೆ ನಾವು ವಾಸ್ತು ಬೇಕಾಗಿಲ್ಲ, ಏನೂ ಬೇಕಾಗಿರಲ್ಲ. ಈ ವಾಸ್ತುವೊಳಗೆ ಪೂಜ್ಕೊಂಡಾಗ ಏನೈತೆ, ಫಸ್ಟಲ್ಲಿ ದೇವ್ರ ದೀಪ ಉರಿತಾ ಆಯ್ತಾ, ಈ ಮನೆಗೆ ಏನೈತೆ ಮನೆಗೆ ಬಂದ ಅಪ್ಪ ಎಂಥ ತಣ್ಣಗಾಯ್ತಪ್ಪ, ಇಲ್ಲಿ 10 ನಿಮಿಷ ಕುಂತ್ಕೊಂಡು ಎದ್ದೋಗೋಣ ಅಂತೈತಿ ದೇವ್ರು.
ಹ್ಞೂ ಹಾಂ
ಅವಾಗ ಏನಾಗುತ್ತೆ, 5 ನಿಮಿಷ ಅಲ್ಲಿ ಅವ್ರ ಮನೆಗೆ ಒಂದು ಏನೈತೆ ಅವ್ರ ಮನಸ್ಕೊಂದು ತತಸ್ತು ಅಂದ್ಬಿಟ್ಟು ಅಲ್ಲಿಂದ ಬೇರೆ ಮನೆ ಪಲಾಯನ ಆಗ್ತಾರೆ.
ಹ್ಞೂ ಹ್ಞೂ
ನಾವೇನೈತೆ ಯಾವಾಗಲೂ ಒಂದಿನ deepa ಹಚ್ಚೋದು, ಆ ಮನೆ ಒಳಗೆ ದೀಪನ ಆರ್ತಾ ಬಿಡ್ತಾ ಒಂದು ಗೊತ್ತಲ್ಲ. ಯಾವತ್ತಲ ಒಂದಿನ ಸ್ನಾನ ಮಾಡಿದ್ರೆ ಉದ್ಗಡ್ಡೆ ಹಚ್ಚೋದು, ನನಗೆ ದೇವ್ರೇನು ಕೊಡಲಿಲ್ಲ, ದೇವ್ರಿಗೆ ಯಾಕೆ ಪೂಜೆ ಮಾಡೋಣ ಹೋಗು ಅಂತ.
ಹೌದು.
ಇದನ್ನು ಏನೈತೆ ಈ ದೇವ್ರು ಬಿಡ್ತಾರೆ.
ಹ್ಞೂ
ಇನ್ನು ಕೊಡಚಾದ್ರಿ, ಇನ್ನು ಕೊಲ್ಲೂರು, ಇನ್ನು ತಮಿಳ್ನಾಡು ದೇವ್ರಿಗೆ, ಇನ್ನು ಮಹಾರಾಷ್ಟ್ರದಿಗೆ, ಇನ್ನು ಕೇರಳಕ್ಕೆ, ದಿಕ್ಕಾಪಾಲಕ್ಕೆ ಸುತ್ತಾರೆ.
ಹೌದು.
ಯಾಕೆ ಇಲ್ಲೇದು ನಾವು ಕಂಡ್ಕೊಳಕ್ಕಾಗಲ್ಲ.
ಹ್ಞೂ
ಆದರೆ ಮೂಲ ಅನ್ನತಕ್ಕದ್ದು ಗಣಪನ ಒಂದು ಸತಿ ತಿರುಗಿ ನೋಡ್ಕೊಂಬಿಟ್ರೆ ಅವ್ರು ಅಲ್ಲೇ ಸಾಕಣ.
ಹ್ಞೂ
ಎಲ್ಲದಕ್ಕಿಂತ ನಾನು ನಿಮ್ಮ ತಾಯಿ ತಂದೆ ಪ್ರಪಂಚ ಸುತ್ತೋದಕ್ಕಿಂತ ತಾಯಿ ತಂದೆ ಸುತ್ತಿಬಿಟ್ರೆ ನೀವೇ ನನಗೊಂದು ಇದನ್ನು ನನ್ನ ಲೆಕ್ಕಾಚಾರಕ್ಕೆ.
ಹ್ಞೂ
ಅಲ್ಲಿ ಏನೈತೆ ಗ್ರಾಮದಗಳು ದೇವರು ಆ ಮನೇನೇನೈತೆ ಅಲ್ಲೇ ದೇವಾಲಯ ಮಾಡ್ಕೊಂಡು ಅಲ್ಲೇ ಸರಿ ಆಗುತ್ತೆ.
ಹ್ಞೂ
ಇರತ್ತಾಗನೇ ದೇವ್ರನ್ನೇ ಬರಿಸ್ಕೊಂಡ್ರು ಯಾರು ಗೊತ್ತಣ್ಣ?
ಹ್ಞೂ ಹ್ಞೂ
ಭಕ್ತ ಪ್ರಹ್ಲಾದ ಏನೈತೆ ಇರತಕ್ಕೆ ಏನೈತೆ ಇವನು ಮಾರ್ಕಂಡೇಯ, ಆಮೇಲೆ ಇವರು ಕೆಲವು ಇನ್ನೂ ಜನಗಳಿದ್ದಾರೆ.
ಹ್ಞೂ
ಅದರಲ್ಲಿ ಏನೈತೆ ಅವ್ರು ಇರೋತಕ್ಕೆ ದೇವ್ರುಗಳ್ನ ಕರೆಸ್ಕೊಂಡ್ರು.
ಹ್ಞೂ
ಯಾರು ಇವತ್ತಿನ ಕಾಲದಾಗ ನಮ್ಮ ಮಾನವರಲ್ಲಿ ಕನಕದಾಸರು ಉಡುಪಿಲಿ ಅವ್ನು ಕೃಷ್ಣ ಅವನ ಕಡೆಗೆ ದರ್ಶನ ಕೊಟ್ಟರು.
ಹ್ಞೂ ಹೌದು. ಹ್ಞೂ
ಯಾಕೆ ನಮ್ಮ ಕೈಲಿ ಏನು ಆಗಲ್ಲ ಇವತ್ತು, ಯಾಕಂದ್ರೆ ಆಗಲ್ಲ ಅಂತ ಯಾಕೆ ಕುಂತ್ಕೊಂತ ಇದ್ದೀರ?
ಹ್ಞೂ
ಆಗತ್ತೆ, ಆಗದಲೇನಲ್ಲ. ಫಸ್ಟು ನಮ್ಮ ಮನೇನ ಏನೈತೆ ಸುರಕ್ಷಿತವಾಗಿ ಒಂದು ನಾವೇನೈತೆ ಇದನ್ನು ಶುದ್ಧವಾಗಿ ಇಟ್ಕೊಂಡು ಮನೆ ಒಳಗೆ ಏನೈತೆ ಒಂದು ಧೂಪ ದೀಪ ಕೊಟ್ಕೊಂಡು ಹೋದಾಗ ದೇವ್ರಿಗೆ ಕೊಡತಕ್ಕಂಥದ್ದು ಕೊಡುಗೆ ನಾವು ಅದನ್ನೇ.
ಹ್ಞೂ.
ಧೂಪ ದೀಪ ಕೊಟ್ಕೊಂಡು ಹೋಗ್ತಾರೆ ಮನೆ ಒಳಗೆ ಯಾವತ್ತೂ ಅವ್ರ ಮನೆಗೆ ಕೆಟ್ಟದ್ದು ಅನ್ನತಕ್ಕದ್ದು ಬರಲ್ಲ ಅಣ್ಣ, ಪ್ರವೇಶ ಆಗಲ್ಲ. ಇದು ಯಾವತ್ತಿರಲ್ವ ಅವಾಗೇನಾಗುತ್ತೆ, ಎಲ್ಲ ಗ್ರಹಗಳು ಬಂದು ಸೇರ್ಕೊಂತವೆ.
ಸೊ ಈ ರೀತಿ. ಸೊ ಅಂದರೆ ಈಗ ಮನೆಗಳಲ್ಲಿ ಸಮಸ್ಯೆಗಳನ್ನ ನಾವಾಗ ನಾವೇ ತೊಗೊಂಬರೋದು, ನಾವಾಗ ನಾವೇ ಅದನ್ನು ಸರಿ ಮಾಡ್ಕೊಳ್ಳೋ ದಾರಿಗಳು ಇದ್ದಾವೆ. ಸೊ ಅಂದರೆ ಈಗ ಮನೆಗಳಲ್ಲಿ ಕಷ್ಟಗಳು ಕೆಲವೊಂದು ಕಡೆ ಸಾಕಷ್ಟು ಜಾಗಗಳಲ್ಲಿ ಸಾಕಷ್ಟು ಪುಣ್ಯಕ್ಷೇತ್ರಗಳಿಗೆ ನಾವು ಹೋಗಿ ಬಂದ್ವಿ, ಸರಿ ಹೋಗಿಲ್ಲ, ನಮ್ಮ ಸಮಸ್ಯೆಗಳು ಹಂಗೆ ಇರ್ತವೆ, ನಮ್ಮ ಮನೆ ಅಭಿವೃದ್ಧಿ ಆಗ್ತಾಯಿಲ್ಲ, ಮನೆಯಲ್ಲಿ ಕಷ್ಟ ಯಾವತ್ತೂ ಇರುತ್ತೆ ಅನ್ನೋರಿಗೆ ಇಷ್ಟೊತ್ತು ಏನು ಗೋವಿಂದಣ್ಣವ್ರು ಹೇಳಿದ್ದಾರೆ ಈ ವಿಚಾರಗಳನ್ನ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಮನೆಯಲ್ಲಿ ಪ್ರತಿನಿತ್ಯ ಇಲ್ಲ ವಾರಕ್ಕೆ ಒಂದಿನ ಆದರೂ ಪೂಜೆ ಪುನಸ್ಕಾರ, ಧೂಪ, ಸೊ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇವುಗಳನ್ನೆಲ್ಲ ಪಾಲಿಸಿ, ಅಂದರೆ ಒಂದು deepa ಹಚ್ಚೇ ಬೇಕು, ಬರೀ ಲೈಟ್ ಬೆಳಕಲ್ಲ, deepa ಹಚ್ಚಿ ದೀಪದಲ್ಲೇ ಜ್ಯೋತಿಯಲ್ಲೇ ದೈವ ಬರುತ್ತೆ, ಆಕರ್ಷಣೆ ಆಗುತ್ತೆ, ಮನೆಯಲ್ಲಿರೋ ಒಂದು ಅಂಧಕಾರ ಹೋಗುತ್ತೆ ಅಂತ ಮಣ್ಣಿಂದೇ ಬೇಕು.
ಈ ಬಂಗಾರದ ಬೆಳ್ಳಿ ಬೆಲೆ ಬರಲ್ಲ. ಬಂಗಾರದ ಬೆಳ್ಳಿದೆ ನೀನೇನೇ 101 ಹಚ್ಚಿರೋ ಅಷ್ಟೇನವರು.
ಹಾಂ
ನಿಜವಾದ ಶ್ರೇಷ್ಠವಾದ ಮಣ್ಣಿನ ದಳ.
ಸೊ ಮನೆ ಬೆಳಕಾಗಬೇಕು ಅಂದರೆ, ಮನೆಯಲ್ಲಿ belaku, ಕತ್ತಲು ಆಚೆ ಹೋಗಬೇಕು ಅಂದರೆ ಈ ಒಂದು ವಿಚಾರ.
ಹ್ಞೂ.
ಇದನ್ನು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟವ್ರೆ ಗೋವಿಂದಣ್ಣವರು ಇದ್ರ ಬಗ್ಗೆ. ಸೊ ತಾವು ಬಳಸ್ಕೊಬೇಕು. ನಮ್ಮ ಸ್ನೇಹಿತರಿಗೆ, ಕೆಲವರಿಗೆ, ನಿಮ್ಗೆ ಯಾರಿಗೆ ಬೇಕೋ ಎಲ್ಲರಿಗೂ ಇದನ್ನು ಶೇರ್ ಮಾಡಿ ಅಂತ ನಾವು ಕೇಳ್ಕೊತೀವಿ. ಈ ವಿಚಾರ ಸ್ವಲ್ಪ ಎಲ್ಲರಿಗೂ ರೀಚ್ ಆಗಬೇಕು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಗೋವಿಂದಣ್ಣವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.